ಅದ್ರೊಳಗೆ ಏನದಪ್ಪ?
ಕ್ಯಾಮ್ರಾ ರೆಡಿ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me.
Brother, ನಿಮ್ದು ಎಷ್ಟಿದೆ?
ಯೂಟ್ಯೂಬ್ ಅಲ್ಲಿ ಹಾಕ್ತೀರಾ?
ಹಾ ಬ್ರೋ.
ಹಾಕಿ ಬ್ರೋ, ಆಯ್ತು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
B G M I T boys, B G M I T Mudhol engineer college ಯಾವ ಬ್ರಾಂಚ್ ಗೊತ್ತಿಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಆಕಾಶಕ್ಕೂ ನನಗೂ ಒಳ್ಳೆ ಸಂಬಂಧ ಇದೆ. ನನ್ನ ಒಳಗಡೆಯಿಂದ ಆಕಾಶಕ್ಕೆ ಏನೋ ತೇಲ್ಕೊಂಡು ಹೋದಾಗ ಅನ್ಸುತ್ತೆ. ಹಾರಾಡೋ ಗಾಳಿಪಟ ನೋಡ್ತಿದ್ರೆ ನಾನ್ ತುಂಬಾ ಚಿಕ್ಕವನು, ತುಂಬಾ ಒಳ್ಳೆಯವನು ಅನ್ಸುತ್ತೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಈಗ ನಾವು ಕೊಟ್ಟಿಗೆಹಾರದ ಅದಾವಿ. ಕೊಟ್ಟಿಗೆಹಾರ ಅಂತ ಸೀದಾ ನಾವು ಹೊಂಟಿದ್ದೆ ಎತ್ತಿನ ಭುಜಕ್ಕೆ ಹೊಂಟೇವಿ. ಎತ್ತಿನ ಭುಜಕ್ಕೆ ಏನ ಟ್ರೆಕ್ಕಿಂಗಿಗೆ ಏನು ಬುಕ್ ಮಾಡೋಂಗಿಲ್ಲ ಅಂತಂದಾರ. ಅದಕ್ಕೆ ಹಂಗೆ ಎತ್ತಿನ ಭುಜಕ್ಕೆ ಹೋಗಿ ಅಲ್ಲಿಂದ ಹತ್ತು ಕಿಲೋಮೀಟರ್ ಬೆಟ್ಟದ ಭೈರೇಶ್ವರ ಟೆಂಪಲ್. ಸೊ ಹತ್ತ ಬೆಟ್ಟದ ಭೈರೇಶ್ವರ ಟೆಂಪಲಿಗೆ ವಾಪಸ್ ಕೊಟ್ಟಿಗೆಹಾರಕ್ಕೆ ಬರ್ತೀವಿ. ಇಲ್ಲೆಲ್ಲ ಬ್ಯಾಕ್ ಪ್ಯಾಕ್ ಮಾಡಿ ಸೀದಾ ಬೆಂಗಳೂರು. ನಮ್ಮ ದೋಸ್ತ್ರು ಇಲ್ಲ ಅದಾರ, ಟೂರು ರೆಡಿ ಆಗ್ಯಾರ, ಹೋಗೋದಷ್ಟೇ ಬಾಕಿ. ಬರ್ರಿ ಹೋಗೋಣ. ಎತ್ತಿನ ಭುಜ ರೋಡ್ ಇದನ್ನ ಎತ್ತಿನ ಭುಜ ಟ್ರೆಕ್ಕಿಂಗ್ ಹೆಂಗೆ ನನಗೆ ಗೊತ್ತಿಲ್ಲ. ನಾವು ಹೋಗಿಲ್ಲ ಎತ್ತಿನ ಭುಜ ಟ್ರೆಕ್ಕಿಂಗ್ ಮಾಡಕ. ಬಟ್ ರೋಡ್ ಮಾತ್ರ ಖತರ್ನಾಕ್, ಏನು ಇದಿಲ್ಲ, ಇಲ್ಲ ಏನಿಲ್ಲ, ವಾ ರಬ್ಬರ್ ಐತಿ ರೋಡ್. ಯಾವ ಬೆಂಗಳೂರ್ದಾಗ ಗಾಡಿ ಹೊಡೆದ ಬ್ಯಾಸ್ರ ನೋಡ, ಗಾಡಿ ತಗೊಂಡ್ ಬರ್ರಿ ಈ ಕಡೆ, ಹೆಂಗ್ ಮಜಾ ಬರ್ತದೆ ನಿಮಗೆ. ಹಾ, ಮಜಾ ಬರ್ತದೆ ನೋಡಲ್ಲ. ಎಮ್ಮೆ ಕಡದ ಕಡೆ ಅದ ನಾವು ಗಾಡಿ. ಏನ್ ರೋಡ್ ಗಾಡಿಗಿಲ್ಲ ಏನಿಲ್ಲ, ನಾರ್ಮಲ್ ನೋಡಿ ಕಾರ್ವಿಂಗ್ಸ್ ಯಪ್ಪ. ಏನ್ ಅಲ್ಲೇ ಎತ್ತಿನ ಭುಜ ನೋಡ, ಕಾರ್ ನೋಡಲ್ಲೇ. ಅದರಿಂದ ಲಿಂಕ್ ಆದ. ಕ್ಯಾಶ್ ಇರ್ಬೇಕು ಅಣ್ಣ. ಎತ್ತಿನ ಭುಜ ಟ್ರೆಕ್ಕಿಂಗ್ ಬಿಡ್ತಾರೆ ತೆಗಿ ಬಾ. ಎಲ್ಲಿ ಎಲ್ಲಿ ಒಂದ್ ಗಾಡಿ ಕಂಡಿಲ್ಲ, ಇಲ್ಲಿ ನೋಡಿದ್ರೆ ಎಲ್ಲ ಗಾಡಿ ಇಲ್ಲೇ ಅದಾವಲ್ಲ.
ನಾ ರಾಂಗ್ ರೂಟಿಗೆ ಬರ್ತದೆ ಅಂತ ನಾವು ಡೌಟ್.
ಹಾ, ಯಾವ ಗಾಡಿ ಬರತ್ತಿಲ್ಲ.
ಗಾಡಿನೇ ಬರ್ತಾ
ಹಾ, ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರು ಬಂದ್ರಿ ಇಲ್ಲೆಲ್ಲ ಅಡ್ಡಾಡಿದ್ವಿ. ಎತ್ತಿನ ಭುಜ ಒಂದ್ಸಲ ಬಂದ್ ಮಾಡಿದ್ರು, ರೋಡ್ ಮಾಡ್ತಿದಾರಂತ.
ಮೊನ್ನೆ.
ಹಾ, ಜನವರಿ. ಹಾ, ಅವಾಗ ನಾವು ಬಂದಿದ್ದೇವೆ, ಅವಾಗ ಬಂದಿತ್ತು.
ಜನವರಿ ಹದಿನಾಲ್ಕು ಬಂದ್ ಮಾಡಿ ಮೊನ್ನೆ ಬಿಟ್ಟಿರೋದು.
ಹ್ಮ್ ನಾವು ಬಂದಿರೋದು ಇಪ್ಪತ್ತಾರನೇ ತಾರೀಕು, ಜನವರಿ ಇಪ್ಪತ್ತಾರು.
ಎಷ್ಟು ಒಂದ್ ಗಾಡಿಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ತಗೊಂತ ಗಾಡಿಗೆ ಪಾರ್ಕ್ ಮಾಡಕಂತಂದು ಹೇಳಿ. ನಾ ಏನಂದೆ,
ಇಪ್ಪತ್ತೈದು ರೂಪಾಯಿ.
ಇಲ್ಲಿ ಫಸ್ಟ್ ಬೈರಾಪುರ ಕಡೆ ನಾನೇ ಭೈರೇಶ್ವರ ಟೆಂಪಲ್ ಅಂತ ಐತಿ, ತೋರಿಸ್ತೇನೆ ನೋಡ್ರಿ. ಇಲ್ಲೈತಿ ನಾನೇ ಭೈರೇಶ್ವರ ಟೆಂಪಲ್. ಈಚೆ ಕಡೆ ಅಂದ್ರೆ ಹಿಂಗ್ ಇಲ್ಲಿ ಬಂದ್ರೆ ಗುಡಿ ಐತಿ, ಅಲ್ಲಿ ಪಾರ್ಕಿಂಗ್ ಮಾಡಿದೀವಿ. ಪಾರ್ಕಿಂಗ್ ಮಾಡಿ ಇಲ್ಲಿ ಬೋರ್ಡ್ ಐತಿ ಇಲ್ಲಿ, ಈ ಕಡೆ ಹೋಗಕ, ಈ ಕಡೆ ಹೋಗ್ಬೇಕ. ಎರಡೂವರೆ ಕಿಲೋಮೀಟರ್ನು ಐತಿ ಇಲ್ಲಿ ಟ್ರಕ್ಕಿಂಗ್ ಎತ್ತಿನ ಭುಜ ಪೀಕಿಗೆ. ನಾವು ಆರಾಮ ನಿನ್ನೆ ಟ್ರಕ್ಕಿಂಗ್ ಮಾಡಿ ಫುಲ್ ಇದನ್ನಾಗೈತಿ, ಫುಲ್ ಟೈರ್ಡ್ ಆಗೈತೆ. ಅದಕ್ಕೆ ನಾವು ಎದ್ದು ಇವತ್ತು ಲೇಟ್ ಬಂದಿವಿ. ಮತ್ತೆಲ್ಲಿ ಆಗ ಬಂದು ಎರಡು ಟ್ರೆಕ್ಕಿಂಗ್ ಎಲ್ಲ ಒಮ್ಮೆ ಮಾಡಿ <laughs> ನಾಳೆ ಆಫೀಸ್ ಹೋಗೋದ್ಬಿಟ್ಟು ಮನೆ ಮಕ್ಕೊಳ್ಳೋದು ಆಕೈತೆ ಅಂತೇಳಿ ಕರೆಕ್ಟ್ ಬಂದೀವಿ. ಏ ಹೆಂಗೈತಿರ್ಲಿ ಕಾಲ ನಿನ್ ಟ್ರೆಕ್ಕಿಂಗ್ ಮಾಡಿದಕ್ಕೆ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ದೋಸ್ತ, ವಿಡಿಯೋ ಎಲ್ಲ ಬಿಡೋ ಟೈಮಿಗೆ ಒಂದ್ ಅಡ್ವೈಸ್ ಹಾಕು, ತಳಗ ರೆಡ್ ನೋಟ್ ಹಾಕು.
ಏನಂತ?
ಬರ್ಬೇಕಾದ್ರೆ
ಅದನ್ನು.
ಹಾ, ಅದ ನೋಡ ಎತ್ತಿನ ಭುಜ.
ಆಯ್ತು.
ಹೋಗೋಣ, ಹೋಗಿರಿ.
ಇವ್ರ ಕಡೆ ಕೇಳೋಣ.
ವಾಟರ್ ಬಾಟಲ್ ಅಲ್ಲಿ, ವಾಟರ್ ಬಾಟಲ್ ಅಲ್ಲಿ ಮಾಡ, ನೀರ್ ಕುಡ್ದು ಬರಂಬ.
ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ. ಏ ನಂಗೆ
ಅದು ಕರೆನ ಬಿಡು. ಅಲ್ಲಿಂತ್ರ ನಿನ್ನೆ ನೋಡ್ ನಾವ್ ಎಷ್ಟು
ನಾವೇ ನಾಲ್ಕು ಜನ ಮುಗೀತ್, ಮತ್ತೆ ಯಾರು ಇಲ್ಲ.
ಯಾರು ಇರಬಾರ್ದು. ನಿನ್ನೆ ನಾವ್ ಎಷ್ಟ್ ಹೋಗಿದ್ದು, ಎಷ್ಟು ಪೀಸ್ ಇತ್ತು ಜಾಗ, ಆರಾಮ್ ಹೋಗಿ ಆರಾಮ್ ಬಂದಿದ್ದೀವಿ. ಇಲ್ಲಿ ನೋಡಿಲ್ಲ ಹಂಗ ತುಸ ಜನ ಅದಾರಪ್ಪ. ಹೋಗ್ಲಿ, ಇಲ್ಲೇ ಕಾಣತದ ನೋಡ್ರಿ ಇಲ್ಲಿ. ಇವ್ ಎಷ್ಟ್ ಜನ ಅಲ್ಲಿ ಅವ್ರು ಇರು ಬಿರು ಗೊತ್ತ ಕಾಣತ.
ಸಾಲ.
ಇಲ್ಲ ಅಂತ ಅವ್ನು ನೋಡಿ, ಎಲ್ಲಾರ್ಗು ಸುಳ್ ಸುಳ್ಳು ಹೇಳ್ಬಾ ಅಂತ ಅನ್ನತ ನೀವು ಇಲ್ಲ ಅಂತ ಹೇಳ್ಬೇಕಂತ ಹಾ, ಗೊತ್ತೈತಿ.
ಮೆಸೇಜ್ ಮಾಡ್ತಾರ.
ಸ್ಟಾಪ್ ಚೇಂಜಿಂಗ್ ಗರ್ಲ್ಸ್ ಅಂತ ನಿನಗ ಚೊಗಲಿ ನಮ್ಗ ಅಂದಿಲ್ಲ.
ಹಾ.
ಹುಲಿ.
ಸುಮ್ಮನೆ ಇಷ್ಟು ವೇಟ್ ಹಾಕೊಂಡು ಹೋಗ್.
ಅಂದ್ರೆ ಅವ್ರು ಮುಂದಿದಾರಲ್ಲ, ಹಿಂದ್ ಸರಿತಾರಲ್ಲ, ನಾವು ದಾಟಿ ಬಿಡ್ತೇವೆ. ಹೆಂಗೈತಿ ಪ್ಲಾನ?
ಬರಬ್ಬರ ಐತಿ.
ಏನಕ್ಕೆ ಅವ್ರು ಸುತ್ತ ಹೋಗಾದ್ರೆ ಏನ್ ಮಾಡ್ತೀವಿ?
ಹೋಗ್ಲಿ, ನಮ್ದೇನು, ನಾವ್ ನೆನ್ಕೊಡಕೊಂಡು ಹೋಗೋಣ.
ಮಳಿ ಬಂದ ಓಡೋಕ್ ಸ್ಟಾರ್ಟ್ ಮಾಡ್ತಾರ, ನಾವು ಮ್ಯಾಗ ಹೋಗೋಣ.
ಪರ್ವತ.
ಈಗ ಬರ್ತೇನೆ ಹರ್ಯಾವ ಮನೆ.
Camera ready.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me.
ಬಂಬ್ರಿ ಇದು ಟೆಂಪರೇಚರ್ ಚೆಕ್ ಮಾಡೋದೇವ್ರಿ. ಇನ್ಸ್ಪೆಕ್ಷನ್ ಬಂದೇನ್ರಿ ಅಂದ್ರೆ ಅವ್ರಿಗೆ.
ಒಂದ್ ಕಡೆ ಒಂದ್ ಪರ್ಸೆಂಟ್ ಹರಿದಿನ. ಆಕ್ಚುಲಿ
ಅಣ್ಣ ನೋಡ್ರಣ್ಣ ಈ ಕಡೆ ಕ್ಯಾಮ್ರಾ ಕಡೆ.
ಎಷ್ಟಿದೆ?
ಯೂಟ್ಯೂಬ್ ಅಲ್ಲಿ ಹಾಕ್ತೀರಾ?
ಹಾ ಬ್ರೋ,
ಹಾಕಿ ಬ್ರೋ, ಆಯ್ತು. ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಯೂಟ್ಯೂಬ್ ಅಲ್ಲಿ ಹಾಕ್ತೀರಾ ಅಂದ್ರ ಒಂದೇ ಹಾಕಿ ಬ್ರೋ ಆಯ್ತು ಅಂತ ಇದು ರೀಲ್ ಮಾಡಾಕ್ಬೇಕ್ಲಿ.
ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ,
ಏನ್ ಅಂತಾರೆ, ಬೆವ್ರು ಬಂದ್ ಬಂದ್ ನಿನ್ನೆ ಖಾಲಿ ಬಿಟ್ಟೈತಿ. ಅರೆ ನಿನ್ನೆ ಬೆವ್ರು ಖಾಲಿ ಬಿಟ್ಟೈತೆ ನೋಡ, ಕಾಲ್ ನೋವು ಖಾಲಿ ಬಿಟ್ಟು ನಿನ್ನೆ. ಅವಕ್ಕೂ ಅಳಕ್ ಕಣ್ಣೀರಿಲ್ಲ, ನಮಗೂ ಅಳಕ್ ಕಣ್ಣೀರಿಲ್ಲ.
ಅದೇನ್ ಮಾತಂತ ಹೇಳಿದೆ ಸರ್ ನೀವು? Really hats off sir, hats off.
ಇಲ್ಲಿ ಮೇಲ್ಗಡೆ ಕಾಣತಿದ್ದೆ ದಿಕ್ಕಿಗೆ ಹೋಗ್ಬೇಕು ನಾವು. ಎತ್ತಿನ ಭುಜ ಫೈನಲಿ ರೀಚ್ ಆಗ್ಬೇಕಂದ್ರೆ.
ಬರ್ತಾ ನೋಡಿತೇನೆ.
ಯಮ್ಮೆ ಒಂದ್ ಡೌಟ್, ಇಳಿಬೇಕಾರ ಯವ್ವ ಯಪ್ಪ ಮತ್ತೇನ್ ನೋವು ಅದ ಔಚ್ ಇದಕ್ಕೆ ಯಮ್ಮೆ. Oh my God.
ಯಪ್ಪ ಜೀವನದಾಗ ಇಂಥ ಹತ್ಬೇಕು ನೋಡು. ಏ ನೆಕ್ಸ್ಟ್ ಈಗ ಹರಿಹರ ಫೋಟೋ ಒಂದ್ ಹತ್ಬಿಟ್ರೆ ಜೀವನದಾಗ ಏ ಯೂಟ್ಯೂಬರ್ ಅಂತ ಹತ್ಬೇಕಲೇ ಗಂಡ ಕುಮಾರ್ ಪರ್ವತ
ಹಾನ ಬರ್ಬೇಕು. ಕಿಕ್ಕಿರಣ ನಿಂದಿರ್ ತಗೋತೀನಿ. ಯಾವ್ರನ? ಬಾಗಲಕೋಟೆ. ನಾವು ಧಾರವಾಡದವ್ರ.
ಏ ನಿಕ್ಕೆ ಯೂಟ್ಯೂಬರ್ ಅಂತ
ಅಣ್ಣ ನೀವು ಹಾಯ್ ಬ್ರೋ, ಅಣ್ಣ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ. ಎಂಟು ಮಂದಿ.
H P H P Bagalkot ಉತ್ತರ ಕರ್ನಾಟಕದವ್ರು.
Yes bro, we are from Bagalkot.
ನಾಟಕ ಇಲ್ಲ ಎತ್ತಿನ ಭುಜದಾಗ.
B G M I T boys, B G M I T Mudhol engineer college. ಯಾವ ಬ್ರಾಂಚ್ ಗೊತ್ತಿಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಪಾರ್ಸಿಲಿಟಿ ಮಾಡೋದು ಬೇಡ, ನಾ ಮುಗಿಸಿ
ಒಟ್ಟು ಬಿಡು ಒಂದೇ ಇದ್ರಾಗ.
ಫೈನಲಿ ಬಂದು ಎತ್ತಿನ ಭುಜಕ್ಕೆ ರೀಚ್ ಆದೀವಿ. ಸೀದಾ ಈಗ ನಾವು ಇರೋದು ನಾಲ್ಕು ಸಾವಿರದ ಎರಡು ನೂರ ಅರವತ್ತೈದು ಫೀಟ್ ಮ್ಯಾಗ ಅದೇವಿ. ಇಲ್ಲಿ ಬಂದಾಗ ಪ್ಲಾಸ್ಟಿಕ್ ಅದು ಚಲ್ಲಾಕ್ ಹೋಗ್ಬಿಡ್ರಿ. ನೋಡ್ರಿ ಇಲ್ಲಿ ಜನದಕ್ಕಿಂತ ಪ್ಲಾಸ್ಟಿಕ್ ಬಾಟಲ್ ಹೆಚ್ಚಿಗೆ ಅದಾವ ಇಲ್ಲಿ. ನೀವು ನೀರು ಕುಡಿದ್ಮ್ಯಾಗ ಕೆಳಗಡೆ ಹೋಯ್ರಿ, ಇಲ್ಲ ಅಂತಂದ್ರೆ ಇದನ್ನ ಮಾಡ್ರಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ, ಅದರಲ್ಲೂ ಆಹಾ ಎಂತ ಹಿತ.
ಅಂತಂದು ಹೇಳಿ ನೋಡ್ರಿ ಅವ್ರು ಎಷ್ಟು ಹುಬ್ಳಿದವ್ರು.
ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ, ಅದರಲ್ಲೂ ಆಹಾ ಎಂತ ಹಿತ.
ಅಂತಂದು ಹೇಳಿ ನೋಡ್ರಿ ಅವ್ರು ಎಷ್ಟು ಹುಬ್ಳಿದವ್ರು.
ಈ ಮಾಯ್ ತಗಡ್ ತಂಬಾಕ್ ಚೀಟ್ ಚೀಟ ಎಟ್ರ ಲಪಡ ಮಾಡ್ತಲೆ. ಚೀಟ ಅವ್ನ ಅವನ್ ಫುಲ್ ಸೈಕ್.